ಶಿರಸಿ ಪಟ್ಟಣದಿಂದ ತುದಿಮನೆ ರಾಂಬಾವ ಹಿಂಡಿ ಚೀಲವನು ತಗಬಂದ. ತಗಂಬಂದ ರಾಂಬಾವ ಬೂಸ ಚಪಡಾವ ಬಿಟ್ಟಿಕ್ ಬಂದ. ಕೊಟಗೇಲಿ ಗೌರಿಯೋ ಸಂತಿಗೆ ಚಂದ್ರಿಯೋ ಹಿಂಡಿ ತಪ್ಪದನ್ನ ಕಾಯ್ತಾ ಇರ್ತ. ಕಾಯ್ತಿರ್ತ ಆಕಳ್ಗ ಒಣ ಹುಲ್ಲು ಹಾಕಿದ್ರೆ ಸುಂಡಿ ತೀರ್ತ. ರಾಂಬಾವನ್ ಹೆಂಡ್ತಿಯೋ ಗೋಗ್ರಾಸ ಕೊಟ್ಟಿಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಮನಿಗ್ ಬರ್ತು. ಮನಿಗ್ ಬಂದ ಅತ್ಗೆಯು ರಾಂಬಾವನ್ ಅಭಿಷೇಕ ಬಂಡಿ ಇಡ್ತು. ಎದ್ಕಂಡ ರಾಂಬಾವ ಸಗಣಿ ಗಿಗಣಿಯ ತೆಗೆದು ಚಂದ್ರಿ ಗೌರಿಯ ಹಾಲ್ ಕರ್ಕ ಬತ್ತ. ಕರ್ಕಂಬತ್ತ ರಾಂಬಾವ ಬಾಯಾಡಲ್ ಹಸಿ ಹುಲ್ಲೋ ಹಾಕಿಕ್ ಬರ್ತ. ಬ್ಯಾಣಕ್ಕೆ ಬಿಟ್ಟಾಗ ಹೋರಿಯ ಸಂತಿಗೆ ಚಂದ್ರಿ ಕಳೆದೋಗ್ತು ಬತ್ತೆ ಇಲ್ಲೇ. ಬತ್ತಿಲ್ಲೇ ಚಂದ್ರಿಗೆ ಪುಟಿಕರ ಏಪದೋ ನೆನಪೇ ಇಲ್ಲೇ. ಗೌರಿ ಗನ ಆಕಳು ಮೂರ್ ಸಂಜೆ ಆದ್ ಕೂಣೆ ಓಡೋಡಿ ಬಂದು ಮನೆ ಸೇರ್ತು. ಮನೆ ಸೇರ್ತು ಗೌರಿಯು ಎರಡು ಕೌಳ್ಗೆ ಹಾಲ ಅದು ಕೊಡ್ತು. ಸಿಕ್ಕದಷ್ಟು ಹಾಲನ್ನು ಬಾಸ್ಕೆಟಿಗೆ ಹಾಕ್ಯಂಡು ಡೇರಿಗೆ ಕೊಡಲ್ಲೇ ಬಾವ ಹೊಂಟ. ಬಾವ ಹೊಂಟ ಡೇರಿಗೆ ಚಂದ್ರಿ ಕಂಡಿದ್ರ ಹೇಳ್ ಕೇಳ್ತಾ ಕುಂತ. ರಾಂಬಾವ ಹಿಂಗೆಯ ದನ ಅಂದ್ರೆ ಮಕ್ಳೆಯ ರಾಶಿವಾಗತಿ ಮಾಡ್ತಾ ಬ್ಯಾಜಾರಿಲ್ದೆ.
ಗೋಪೂಜೆ ಮಾಡುವಾಗ ದ್ವಾಸೆ ಪಾಯಸವ ಕೊಟ್ಟು ಕೈಯ ಮುಗೀತ. ಗೋಹತ್ಯೆ ನಿಷೇಧ ಹೇಳ್ವಾರ್ತೆಲ್ ಕಂಡಿದ್ದೆ ತುಂಡ್ಗುಪ್ಳ ಹೊಡೆದ ರಾಂಬಾವ. ಸಂಪೂರ್ಣ ನಿಷೇಧ ಆಗೋಗ್ಲಿ ಹೇಳ್ಕೊಂಡು ಚೌಡಿಕಾಯಿಟ್ಟ ರಾಂಬಾವ.